Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಫುಲ್ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಕಮೆಂಟು, ಲೈಕ್, ಶೇರು ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಿಗ್ಗೆ ದೋಸೆ ಮಾಡಿದ್ದೆ. ದೋಸೆ ಜೊತೆಗೆ ಬೆಂಡೆಕಾಯಿ ಪಲ್ಯವನ್ನು ಕೂಡ ಮಾಡಿದ್ದೆ. ಬೆಳಿಗ್ಗೆ ತಿಂಡಿ ಎಲ್ಲ ತಿಂದಿದ್ದಾಯಿತು, ಸ್ನಾನ ಕೂಡ ಮುಗಿಸಿದ್ವಿ. ಇವಾಗ ನನ್ನ ಮಗಳಿಗೆ ಹಾಲು ಕಾಯಿಸ್ಕೊಳ್ಳೋಣ ಅಂತೇಳಿ ಹಾಲು ಕಾಯಿಸ್ತಾ ಇದ್ದೀನಿ. ಇವತ್ತು ಮನೆ ಕೆಲಸ ಎಲ್ಲ ಸ್ವಲ್ಪ ಬೇಗನೆ ಮುಗಿಸ್ಕೊಂಡ್ವಿ. ಅದಕ್ಕೋಸ್ಕರ ಇವಾಗಲೇ ಅಡುಗೆಯನ್ನು ಮಾಡಿಟ್ಬಿಡೋಣ, ಆಮೇಲೆ ಸ್ವಲ್ಪ ಫ್ರೀ ಆಗಿರೋಣ ಅಂತೇಳಿ ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಇವಾಗ ಫಸ್ಟು ಹಾಲು ಕಾಯಿಸ್ಕೊಬಿಡ್ಬೇಕು, ಇಲ್ಲ ಅಂತಂದರೆ ಎಷ್ಟೊತ್ತಿಗೆ ಹಾಲು ಉಕ್ಕಿ ಚೆಲ್ಲೋಗುತ್ತೋ ಅಂತ ಗೊತ್ತಾಗಲ್ಲ. ಹಾಗೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಹಾಗೆ ಇಟ್ಟಿದ್ದೆ. ವಾಶ್ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗಿದ್ದೆ. ಅಷ್ಟರೊಳಗೆ ನೀರೆಲ್ಲ ಬಳ್ದಿತ್ತಲ್ಲ. ಇವಾಗ ಬೇಗ ಬೇಗ ಸ್ಟ್ಯಾಂಡ್ಗೆ ಹಾಕೋಬಿಡ್ತೀನಿ. ಸ್ಟ್ಯಾಂಡ್ಗೆ ಹಾಕೊಂಡು ಆದಮೇಲೆ ಅಡುಗೆಯನ್ನು ಸ್ಟಾರ್ಟ್ ಮಾಡ್ತೀನಿ.
ಇನ್ನು ನನ್ನ ಮಗನಿಗೆ ಫ್ರೈಡೇಯಿಂದನೇ ಟೆಸ್ಟ್ ಕೂಡ ಸ್ಟಾರ್ಟ್ ಆಗಿದೆ. ಅವನ್ನ ನೋಡ್ಕೊಳ್ಳೋದಕ್ಕೆ ಸರಿಯಾಗುತ್ತೆ. ಸಂಜೆ ಟೈಮಲ್ಲಿ ಅವನಿಗೆ ಓದಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗಲೇ ರೈಸು ಸಾಂಬಾರು ಮಾಡಿಬಿಡ್ತೀನಿ. ರೈಸ್ನ ಸ್ವಲ್ಪ ಮಾಡ್ಕೊತೀನಿ, ಸಂಜೆ ಬಿಸಿ ಬಿಸಿ ರೈಸ್ ಮಾಡ್ಕೊಂಡ್ರಾಯ್ತು. ಸಾಂಬಾರು ಮಾತ್ರ ಸಂಜೆ ಆಗೋ ಥರ ಫುಲ್ ಮಾಡ್ಕೊಬಿಡ್ತೀನಿ. ಏನಕ್ಕೆ ಅಂದರೆ ಸಂಜೆ ನನಗೆ ಟೈಮ್ ಸಿಗಲ್ಲ, ಅವನಿಗೆ ಓದ್ಸೋ ಕೂತ್ಕೊಂಡ್ರೆ ಟೈಮ್ ಸ್ವಲ್ಪ ಬೇಗನೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ಕೂಲ್ ಬಿಟ್ಟು ಬಂದ ತಕ್ಷಣ 1 ಅವರ್ ಮಲ್ಕೊತಾನೆ ಅವನು. ಡೈಲಿ ರುಟೀನೇ ಆ ಥರ ಆಗಿದೆ. ಸ್ಕೂಲ್ ಬಿಟ್ಟು ಬಂದ ತಕ್ಷಣ ಮಲ್ಕೊಳ್ಳಲ್ಲ. 3:15ಗೆ ಬರ್ತಾನೆ. 3:15ಗೆ ಬಂದರೆ ಅವ್ರ ಡ್ಯಾಡಿ 3:30 ಇಲ್ಲ 3:45 ಈ ಥರ ಆಗುತ್ತೆ ಬರೋದ್ರೊಳಗೆ. ಅವ್ರು ಬಂದು ಅವ್ರ ಜೊತೆ ಏನಾದರೂ ಸ್ನ್ಯಾಕ್ಸ್ ಏನಾದರೂ ತಂದರೆ ತಿಂದು ಅವ್ರ ಜೊತೆ ಮಾತಾಡಿ ಆಟ ಆಡಿ ಅಂತ ಮಲಗೋದ್ರೊಳಗೆ ಸುಮಾರು 4, 4:30 ಆಗುತ್ತೆ. ಆಮೇಲೆ ಒಂದು ತಾಸು ಮಲ್ಕೊತಾನೆ. 5:30, 5:30 6 ಗಂಟೆ ಆಗಿಬಿಡುತ್ತೆ. ಎದ್ದ ತಕ್ಷಣ ಅಂತೂ ಓದೋಕ್ಕಾಗಲ್ಲ. ಸ್ವಲ್ಪ ಆ ಕಡೆ ಈ ಕಡೆ ಮಾಡಿಕೊಂಡು ಕೈ ಕಾಲೆಲ್ಲ ತೊಳೆದು ದೇವ್ರ ದೀಪ ಎಲ್ಲ ಹಚ್ಚಿ ಮತ್ತೆ ಓದೋಕೆ ಸ್ಟಾರ್ಟ್ ಮಾಡೋದ್ರೊಳಗೆ ಸುಮಾರು 7 ಗಂಟೆ 7:30 ಆಗಿಬಿಡುತ್ತೆ. ಇವಾಗ ದೇವ್ರ ದೀಪ ಕೂಡ ಹಚ್ಚಂಗಿಲ್ಲ. ಏನಕ್ಕೆ ಅಂದರೆ ನಮ್ಮ ಮನೆಯವ್ರ ದೊಡ್ಡಪ್ಪ ತೀರೋಗಿದ್ದಾರೆ, 4-5 ದಿನ ಆಯಿತು. ಅದಕ್ಕೋಸ್ಕರ ಇನ್ನೇ ಅವ್ರದ್ದು 11 ದಿನ ಎಲ್ಲ ಮುಗಿದ ಮೇಲೆ ಮತ್ತೆ ದೇವ್ರ ದೀಪ ಹಚ್ಚೋದು, ದೇವ್ರ ಪೂಜೆ ಮಾಡೋದು ಅದೆಲ್ಲ ರುಟೀನ್ ಇದ್ದೇ ಇರುತ್ತೆ. ಹಾಗೆ ಅಮ್ಮ ಕಾಲ್ ಮಾಡಿದರು, ಮಾತಾಡ್ತಾ ಇದ್ದೆ. ನಮ್ಮ ಜೀವನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ನಮಗೆ ತಿಳಿದಿರಲ್ಲ, ಇನ್ನು ಬೇರೆಯವ್ರ ಕಡೆಯಿಂದ ನಮಗೆ ತಿಳಿಬೇಕಾಗುತ್ತೆ. ಕೆಲವೊಂದು ವಿಚಾರಗಳು ಹಾಗೆ ಜನರ ಮನಸ್ಥಿತಿನೇ ಆಗಿರುತ್ತೆ. ಇನ್ನು ರೈಸ್ ಆಯಿತು, ವಿಷಲ್ ಆಗ್ತಾ ಇದೆ. ಹಾಗೆ ನನ್ನ ಮಗಳಿಗೆ ಫ್ರೂಟ್ಸ್ ಕೊಟ್ಟು ಬಂದಿದ್ದೀನಿ ತಿನ್ನು ಅಂತೇಳಿ. ಅವಳು ತಿಂತಾ ಇದ್ದಾಳೆ. ಈ ಪೊಮೊಗ್ರೆನೇಟ್ ಕೊಟ್ಟರಂತೂ ತಾನೇ ಬಿಡಿಸ್ಕೊಂಡು ತಿಂತೀನಿ ಅಂತಾಳೆ. ನೀನೇ ಬಿಡಿಸ್ಕೊಂಡು ತಿನ್ನು ಅಂತೇಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಟ್ಟಿದ್ದೀನಿ, ಬಿಡಿಸ್ಕೊಂಡು ಬಿಡಿಸ್ಕೊಂಡು ತಿಂತಾ ಇದ್ದಾಳೆ. ಹಾಗೆ ನಾನಿಲ್ಲಿ ರೈಸ್ ಆಯ್ತಲ್ವ, ಹಾಗೆ ತರಕಾರಿ ತೊಂಡೆಕಾಯಿ ಮತ್ತು ಆಲೂಗಡ್ಡೆ ಸೇರಿಸಿ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸಂಜೆಗೂ ಸೇರಿ ಮಾಡ್ತಾಯಿದ್ದೀನಿ. ಮತ್ತು ಸಂಜೆ ಅಡುಗೆ ಮಾಡೋ ಕೆಲಸ ಇಟ್ಕೋಬಾರ್ದು, ರೈಸ್ ಅಷ್ಟೇ ಮಾಡ್ಕೋಬೇಕು ಅಂತೇಳಿ.
ಇನ್ನು ತರಕಾರಿನ ಬೇಯಲಿಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಹೆಸರುಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿಯಾಗಿ ಹೆಸರುಬೇಳೆನೇ ಯೂಸ್ ಮಾಡ್ತೀವಿ ನಾವು, ತೊಗರಿಬೇಳೆ ಯೂಸ್ ಮಾಡೋದು ತುಂಬಾ ಕಡಿಮೆ. ಹಾಗೆ ಬೇಳೆ ಹಾಕಿ ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಬೇಯುವಾಗಲೇ ಉಪ್ಪು ಹಾಕಿದ್ರೆ ಅದು ತರಕಾರಿಗಳೆಲ್ಲ ಚೆನ್ನಾಗಿ ಉಪ್ಪು ಹೀರ್ಕೊಂಡು ಬೇಯುತ್ತೆ ಅಂತೇಳಿ. ಇನ್ನು ಈ ತೊಂಡೆಕಾಯಿ ಸಾಂಬಾರು ಮಾಡೋದಾದರೆ ಕುಕ್ಕರಲ್ಲಿ ಮಾಡೋದೇ ಬೆಸ್ಟು. ಯಾಕಂದರೆ ತೊಂಡೆಕಾಯಿನ ಓಪನ್ ಪಾತ್ರೆಯಲ್ಲಿ ಬೇಯಿಸೋದಕ್ಕೋದ್ರೆ ಸುಮಾರು ಟೈಮ್ ಹಿಡಿಯುತ್ತೆ. ಅದ್ರ ಬದಲು ಎಲ್ಲ ಮಸಾಲೆ ಎಲ್ಲ ರುಬ್ಕೊಂಡು ತೊಂಡೆಕಾಯಿ ಆಮೇಲೆ ಹೆಸರುಬೇಳೆ ಎಲ್ಲ ಒಂದೇ ಸಾರಿ ಕುಕ್ಕರ್ಗೆ ಹಾಕಿ ವಿಷಲ್ ಒಂದು 3 ವಿಷಲ್, 3ರಿಂದ 4 ವಿಷಲ್ ತೆಗೆದ್ಬಿಟ್ರೆ ಚೆನ್ನಾಗಿ ಅದು ತೊಂಡೆಕಾಯಿ ಬೇಳೆ ಜೊತೆಗೆ ಹೊಂದ್ಕೊಂಡು ಬೇಯುತ್ತೆ. ಇಲ್ಲಿ ಓಪನ್ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಅದು ಬೇಯೋದಕ್ಕೆ ಸುಮಾರು ಟೈಮ್ ಹಿಡಿಯುತ್ತೆ. ಇನ್ನು ಮಸಾಲೆಗೆ ತೆಂಗಿನಕಾಯಿ, ಬ್ಯಾಡಗಿ ಮೆಣಸು, ಧನಿಯಾ ಕಾಳು, ಸೋಂಪು, ಆಮೇಲೆ ಎಲ್ಲ ಸ್ಪೈಸಸ್ಗಳನ್ನು ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ, ಯಾಕಂದರೆ ತೊಂಡೆಕಾಯಿ ಕೆಲವೊಂದು ಹಣ್ಣು ಆಗೋಂಗೆ ಇತ್ತು, ಅದನ್ನು ಕೂಡ ಫುಲ್ ಹಣ್ಣಾಗಿರೋದನ್ನು ಬಿಸಾಕಿದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪ ಏನಾದರೂ ಸ್ವಲ್ಪ ಚೇಂಜ್ ಆಗಿದೆ ಅಂತ ಅನಿಸಿರೋದನ್ನು ಹಾಕಿದ್ದೀನಿ. ಹಾಗೆ ಮಸಾಲೆ ರುಬ್ಕೊಂಡು ಅಷ್ಟೊತ್ತಿಗೆ ಬೇಳೆ ಆಮೇಲೆ ತೊಂಡೆಕಾಯಿ ಎಲ್ಲ ಬೆಂದಿತ್ತು.
ಅಮ್ಮ ಕುಡಿ.
ಮಸಾಲೆ ಎಲ್ಲ ಹಾಕ್ಕೊಂಡು 5ರಿಂದ 6 ನಿಮಿಷ ಕುದಿಸ್ಕೊಂಡೆ ಸಾಕಾಯಿತು. ಬೇಕು ಅಂತಂದರೆ ಒಗ್ಗರಣೆ ಕೂಡ ಹಾಕ್ಕೋಬೋದು, ನಾನಿಲ್ಲಿ ಒಗ್ಗರಣೆ ಹಾಕಿಲ್ಲ. ಹಾಗೆ ಇವಾಗ ಪಲ್ಯ ಅಂತ ಏನು ಮಾಡ್ತಾಯಿಲ್ಲ, ಉಪ್ಪಿನಕಾಯಿ ಇದೆ, ಹಪ್ಪಳ ಇದೆ. ಮಧ್ಯಾಹ್ನಕ್ಕೆ ನಾನು ನನ್ನ ಮಗಳು ಇಬ್ಬರೇ ಅಲ್ವಾ, ಇಬ್ಬರು ಅಂತಂದರೆ ನಾನು ಸ್ಪೆಷಲಾಗಿ ಏನೂ ಮಾಡ್ಕೊಳ್ಳಲ್ಲ. ಏನಾದರೂ ರೈಸ್ ಐಟಮ್ ಬೆಳಿಗ್ಗೆ ಮಾಡಿದೆ ಅಂತಂದರೆ ಮಧ್ಯಾಹ್ನಕ್ಕೆ ಮಿಕ್ಕಿದರೆ ಅದನ್ನೇ ತಿಂತೀನಿ, ಸಂಜೆಗೆ ಮಾತ್ರ ಫ್ರೆಶ್ ಆಗಿ ಮಾಡ್ಕೊಳ್ತೀನಿ.
ಚಾಕಿ ಬೇಕು.
ಜೇಬಾಗ ಹಾಕಕ್ ಬೇಕಾ ಚಾಕಿ?
ಹ್ಮ್.
ಅಲ್ಲ, ಜೇಬಾಗ ಚಾಕಿ ಬೇಡ, ಜೇಬಾಗ ಮಮ್ಮ ಹಾಕನ?
ಬೇಡ ಅಮ್ಮ, ಬೇಡ ಪಪ್ಪ ಬೇಕು.
ಆ
ಬೇಡ ಪಪ್ಪ ಬೇಕು.
ಪಪ್ಪು ಬೇಕು?
ಹ್ಮ್.
ಹಾಂ, ಆ ಜೇಬಾಗೆ ಹಾಕಕ್ ಬೇಕಾ?
ಹ್ಮ್.
ಓಹೋ, ಆ ಜೇಬ್ ಇಲ್ಲದೆ ಇರೋ ಚಡ್ಡಿ ಹಾಕನ? ಜೇಬು ಇಲ್ಲದೆ ಇರೋ ಚಡ್ಡಿ ಹಾಕನ?
ಬೇಡ, ಬುಟ್ಟಿಲ್ಲ.
ಇದು ಚಡ್ಡಿ ಇರಲಿ.
ಹ್ಮ್.
ಹಾಂ ಹಾಂ.
ಹ್ಮ್.
ನೋಡಿ ಇಲ್ಲಿ ನನ್ನ ಮಗಳು ಚಾಕ್ಲೇಟ್ ಕೊಡು ಅಂತಂದರೆ ಕೊಡಲ್ಲ ಅಂತ ಹೇಳ್ತೀನಿ, ಬೈತೀನಿ ಅಂತೇಳಿ.
ಪಪ್ಪು ಜೇಬಾಗ ಹಾಕ್ಬೇಕಾ? ಓಹೋ, ಜೇಬಾಗ ಹಾಕೋಕ್ಕಾಗಿ ಪಪ್ಪು ಬೇಕಾ ನಿಂಗೆ?
ಅದಕ್ಕೆ ಜೇಬಲ್ಲಿ ಹಾಕೋಕ್ ಬೇಕು ಅಂತ ಕೇಳ್ತಾ ಇದ್ದಾಳೆ.
ಹೌದು ಮಗಳೇ.
ಬೇಕು ನಂಗೆ ಬುಬ್ಬು.
ನೋಡಿ ಇಲ್ಲಿ ವಿಂಡೋ ಮೇಲೆ ಹತ್ತಿದ್ದಾಳೆ, ಒಂದು ನಿಮಿಷನೂ ಅವಳು ಬಿಟ್ಟಿರೋಕ್ಕಾಗಲ್ಲ. ಏನಾದರೂ ಅಡುಗೆ ಏನಾದರೂ ಮಾಡ್ತಾಯಿದ್ದೀನಿ, ಆಟ ಆಡ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರೆ ಅಷ್ಟೇ, ಮತ್ತೆ ಮೇಲೆ ಹತ್ತಿ ಬಿಡ್ತಾಳೆ.
ವಿಹಾನ, ಬಾ ಇಲ್ಲಿ. ವಿಹಾನ,
ನೀವು ಹೇಳಿದ್ದೆ.
ಎಲ್ಲಿ?
ಆಚೆ ಚೂರು.
ಅಲ್ಲೈತಾ? ಹ್ಞೂ ಸರಿ, ಬಾ ನೀನು, ಬಾ ಬಾ, ಜೋಜೋ ಮಾಡೋಣ ಬಾ ಮಗಳೇ, ಬಾ.
ಫ್ರೆಂಡ್ಸ್, ಇನ್ನು ಒಂದು ನಾವು ಕುರ್ಲಾನ್ ಮ್ಯಾಟ್ರಸ್ ತೊಗೊಂಡಿದ್ದೀವಿ, ಅದ್ರ ಜೊತೆಗೆ ಡ್ರೆಸ್ಸಿಂಗ್ ಟೇಬಲ್ಸು, ಬೀರು ಎಲ್ಲ ತೊಗೊಂಡಿದ್ದೀವಿ.
ಹಾಗೆ ಒಂದು ಬಟ್ಟೆ ಇಡೋದಕ್ಕಾಯಿತು ಅಂತೇಳಿ ಬೀರು ಕೂಡ ತಗೊಂಡಿದ್ದೀವಿ. ಆವಾಗ ಮೂರೇ ಜನ ಇದ್ವಿ, ಚಿಕ್ಕ ಸಂಸಾರ ಆಗಿತ್ತು, ಮಕ್ಕಳು ಕೂಡ ಚಿಕ್ಕ ಚಿಕ್ಕವರಾಗಿದ್ದರು. ಇವಾಗ ಮಕ್ಕಳ ಬಟ್ಟೆಗಳೇ ತುಂಬೋಗ್ತಾ ಇದೆ ಬೀರುದಲ್ಲಿ. ಮತ್ತು ಈ ಕಾಟ್ ಕೆಳಗಡೆ ಇದೊಂದು ಡ್ರಾವ್ ಇದೆಯಲ್ಲ, ಇದೆರಡರಲ್ಲೂ ಕೂಡ ಮಕ್ಕಳ ಬಟ್ಟೆಗಳೇ ತುಂಬೋಗ್ತಾ ಇದೆ. ಹಾಗಾಗಿ ಈ ಬಟ್ಟೆಗಳು ಎಲ್ಲಿ ಅಲ್ಲಂದ್ರೆ ಅಲ್ಲಿ ಬೀಳ್ತಾ ಇತ್ತಲ್ಲ, ಅದಕ್ಕೆ ಒಂದು ಬೀರು ತೊಗೊಬಿಡೋಣ ಅಂತೇಳಿ ತೊಗೊಂಡ್ವಿ. ಹಾಗೆ
ಇದು Kurlon mattress, 20 years warranty ಇದೆ. 18,000 ರುಪೀಸ್ ಕೊಟ್ಟಿದ್ದಾರಂತೆ. ಎಕ್ಸಾಕ್ಟ್ ಪ್ರೈಸ್ ಎಷ್ಟು ಅಂತ ಕೇಳಿಲ್ಲ, ಎಷ್ಟೋ ಡಿಸ್ಕೌಂಟ್ ಮಾಡಿ 18,000 ರುಪೀಸ್ ಏನೋ ಹೇಳಿದರು. ಕಿಂಗ್ ಸೈಜ್ ಇದು. ಇದು ಎರಡು ಸೈಡನ್ನು ಯೂಸ್ ಮಾಡ್ಬೋದು, ಉಲ್ಟಾ ಪಲ್ಟಿ ಕೂಡ ಹಾಕ್ಬೋದು. ಇದು ಇವಾಗ ಈ ಥರ ಹಾಕಿದ್ರೆ ನೆಕ್ಸ್ಟ್ ಟೈಮು ಇದ್ರ ಉಲ್ಟಾ ಮಾಡಿ ಕೂಡ ಹಾಕ್ಬೋದು, ಎರಡು ಕಡೆಯೂ ಯೂಸ್ ಮಾಡ್ಬೋದು. ಚೆನ್ನಾಗಿದೆ. ಬೆನ್ನು ನೋವು ಆ ಥರ ಸೊಂಟ ನೋವು ಇರೋರಿಗೆಲ್ಲ ತುಂಬ ಒಳ್ಳೆಯದು ಇದು.
ನೈಟು ಚಳಿ ಆಗುತ್ತೆ ಹೊದ್ಕೊಂಡು ಮಲ್ಗು ಅಂತಂದರೆ ಮಲ್ಕೊಳ್ಳಲ್ಲ. ಇವಾಗ ದೊಡ್ಡದಾಗಿ ಇವಾಗ ಬೆಡ್ಗೆ ಹಾಕಿದ್ದೀನಲ್ಲ, ಅದನ್ನೇ ಎತ್ಕೊಂಡು ಹೊದ್ಕೊಂಡು ಮಲಗಿದ್ದಾಳೆ. ಬೆಳಿಗ್ಗೆ ನನ್ನ ಮಗಳು ಎದ್ದ ತಕ್ಷಣ ನೀಟಾಗಿ ಒಂದು ರೌಂಡು ಬೆಡ್ಡೆಲ್ಲ ಬೆಡ್ಶೀಟೆಲ್ಲ ನೀಟಾಗಿ ಹಾಕಿರ್ತೀನಿ. ಇವಾಗ ನೋಡಿ ಹೆಂಗೆ ಅಸ್ತವ್ಯಸ್ತ ಮಾಡಿದ್ದಾಳೆ. ಅದ್ರ ಜೊತೆಗೆ ಇದೊಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ತೊಗೊಂಡಿದ್ದಾರೆ. ಅದೇನ ಡೆಕೋರೇಷನ್ಸ್ ಎಲ್ಲ ಮಾಡಬೇಕು, ಏನೂ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಈ ಥರ ಇದೆ ನೋಡಿ.
ಮುಂದೆ ನೋಡು.
ಹಾಂ, ಜೋಜೋ ಬಂತ? ಹೆಂಗೆ ಜೋಜೋ ಬಂತು ತೋರಿಸು ನೋಡೋಣ. ಅಯ್ಯಪ್ಪ ಅಯ್ಯಪ್ಪ,
ನೋಡು.
ಗುಂಡು ಬಾ.
ಮುಂದಕ್ಕೂ ನೋಡು.
ಬಾರೋ ಇಲ್ಲಿ ಕೆಳಗೆ ಇಳಿ.
ಇನ್ನು ಮಕ್ಕಳಿದ್ರೆ ಕೆಲಸ ಆಯಿತು ಒಂದು ರೌಂಡು ಕೂತ್ಕೊಳ್ಳೋಣ ರೆಸ್ಟ್ ಮಾಡೋಣ ಅನ್ನೋಂಗಿಲ್ಲ, ಮಾಡಿದ ಕೆಲಸನೇ ಮಾಡಿಸ್ತಾ ಇರ್ತಾರೆ. ಫಸ್ಟ್ ಟೈಮು ಸೆಕೆಂಡ್ ಟೈಮು ಮಾಡೋದಕ್ಕೆ ಏನು ಅನಿಸಲ್ಲ, ಮತ್ತೆ ಮತ್ತೆ ಮಾಡಿದ ಕೆಲಸನೇ ಮಾಡಬೇಕು ಅಂತಂದ್ರೆ ನನಗಂತೂ ಬೇಜಾರಾಗುತ್ತಪ್ಪ. ಆದರೂ ಅನಿವಾರ್ಯ, ಮಾಡಲೇಬೇಕು, ನಾವೇ ಮಾಡಿದ್ರೆ ತಾನೇ, ಇನ್ಯಾರೂ ಮಾಡಲ್ಲ. ಇನ್ನು ಬೆಡ್ ಸ್ಪ್ರೆಡ್ಡು ನಾನು ಎಲಾಸ್ಟಿಕ್ ಇರೋದನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ನಮ್ಮ ಮನೆಯವರು ಇದನ್ನು ತಗೊಬಂದಿದ್ದಾರೆ, ಕಾಟನ್ ಇದು ಚೆನ್ನಾಗಾಗುತ್ತೆ ಅಂತೇಳಿ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೆ ಕಾಟನ್ ಸಿಗುತ್ತೋ ಇಲ್ವೋ ಅಂತ ಡೌಟ್ ಇತ್ತು. ಯಾಕಂದರೆ ಇದಕ್ಕೂ ಮೊದಲು ಒಂದು ನಾವು ತೊಗೊಂಡಿರೋದು ಅದು ಕೂಡ ಸ್ವಲ್ಪ ಈ ಏನೇನು ಟೆರಿಕೋಟ್ ಮಿಕ್ಸ್ ಆಗಿರೋದು, ಫುಲ್ ಕಾಟನ್ ಇಲ್ಲ. ಬೆಡ್ ಸ್ಪ್ರೆಡ್ ಯಾವತ್ತೂ ಕಾಟನ್ನೇ ಇರಬೇಕು. ಇದು ಕಾಟನ್ ಅಂತೇಳಿ ತಗೊಬಂದಿದ್ದಾರೆ. ಎಲಾಸ್ಟಿಕ್ ಇದ್ದರೆ ಪರವಾಗಿರಲಿಲ್ಲ, ಅದು ಎಲ್ಲ ನೀಟಾಗಿ ಅಂದರೆ ಕಚ್ಕೊಳ್ತಾ ಇತ್ತಲ್ಲ, ಮಕ್ಕಳು ಕುಣಿದಾಡಿದ್ರು ಅದು ಅಷ್ಟೊಂದು ಬೇಗ ಈಚೆ ಬರ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಕುಣಿದ್ರೂ ಕೂಡ ಅದು ಈಚೆ ಬರ್ತಾ ಇದೆ. ಅದಕ್ಕೆ ಮಾಡಿದ ಕೆಲಸನೇ ಮಾಡ್ತಾ ಇರಬೇಕಾಗತ್ತೆ.
ಇನ್ನು ಒಂದಿಷ್ಟು ಬಟ್ಟೆಗಳೆಲ್ಲ ಮಡ್ಚೋದಿತ್ತು. ಆವಾಗಲೇ ಏನೋ ಒಂಥರ ಮೋಡ ಆಯಿತು, ಮಳೆ ಬಂದಂಗೆ ಆಯಿತು ಅಂತೇಳಿ ಹಾಗೆ ಬಟ್ಟೆ ಎಲ್ಲ ತೆಗೆದ್ಕೊಂಡ್ಬಂದೆ. ಅದು ತಂದು ಹಾಗೆ ಇಟ್ಟಿದ್ದೆ, ಇವಾಗ ಮಡ್ಚೋಣ ಅಂತೇಳಿ ಮಡ್ಚ್ತಾ ಇದ್ದೀನಿ. ಇನ್ನು ನನ್ನ ಮಗಳು ಕೂಡ ಮಲಗಿಲ್ಲ. ಡೈಲಿ ಹಂಗೆ ಅವಳು ಬೆಳಗ್ಗೆ ಎದ್ದ ತಕ್ಷಣ ಮಲಗಲ್ಲ. ಇನ್ನು ನನ್ನ ಮಗ ಬರ್ತಾನಲ್ಲ, ಅವನ ಜೊತೆಗೇ ಒಂದು ತಾಸು ಅಥವಾ 1.5 ಅವರು ಮಲ್ಕೊತಾರೆ. ಆಮೇಲೆ ಎದ್ದು ಅವನಿಗೆ ರೀಡ್ ಮಾಡಿಸ್ಬೇಕು. ನಾಳೆ ಹಿಂದಿ ಟೆಸ್ಟ್ ಇರೋದು, ಅದಕ್ಕೆ ನನ್ನ ಜೊತೆಲೇ ಕೂತ್ಕೋಬೇಕು. ಇನ್ನು ಬೆಳಿಗ್ಗೆನೇ ಸಾಂಬಾರು ಮಾಡಿರೋದಕ್ಕೋಸ್ಕರ ಸಂಜೆ ಏನಾದರೂ ಪಲ್ಯ ಏನಾದರೂ ಮಾಡಿ ರೈಸ್ ಅಷ್ಟೇ ಮಾಡ್ಕೊಂಡ್ರಾಯ್ತು. ಸಂಜೆ ಸ್ಪೆಷಲಾಗಿ ಏನೋ ಕೆಲಸ ಇರಲ್ಲ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.